ಹಲೋ ವೀಕ್ಷಕರೇ, ರತ್ನ ರೆಸಿಪಿ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡ್ತಾ ಇದ್ದಾಗೆ ಹೇಳ್ತೀರಾ ಇವತ್ತೇನು ನಾಷ್ಟ ಅಂತ. ಇವತ್ತು ಸೇಮ್ಯಾ ಅಥವಾ ಶಾವಿಗೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನೋಡ್ಕೋಣ. ತುಂಬ ಸೊಗಸಾಗಿತ್ತು, ರುಚಿ ಅಂತೂ ಅದ್ಭುತವಾಗಿತ್ತು. ಈ ಥರ ಮನೆಯಲ್ಲಿ ಉದ್ರುದ್ರಾಗಿ ನೀವು ಒಂದ್ಸಲಿ ಮಾಡ್ಕೊಂಡು ನೋಡಿ. ಬೆಳಗಿನ ನಾಷ್ಟಕ್ಕೆ ಮಕ್ಳಿಗೂ ಇಷ್ಟಪಟ್ಟು ತಿಂತಾರೆ. ಈಗ ಜಾಸ್ತಿ ಮ್ಯಾಗಿ ತಿಂತಾರೆ ಮಕ್ಕಳು, ಆದ್ದರಿಂದ ಮಕ್ಕಳಿಗೆ ಈ ಥರ ಮ್ಯಾಗಿ ಥರನೇ ಇರೋವಂಥ ತುಂಬ ಸೊಗಸಾಗಿ ತರಕಾರಿ ಎಲ್ಲ ಹಾಕಿ ಮಕ್ಕಳಿಗೆ ಈಸಿಯಾಗಿ ಮಾಡ್ಕೊಳ್ಬೋದು. ಮೊದಲನೇದಾಗಿ ನಾನು ಇಲ್ಲಿ ಶಾವಿಗೆ ತೊಗೊಂಡಿದ್ದೀನಿ. ರೋಸ್ಟೆಡ್ ಅಥವಾ ರೋಸ್ಟೆಡ್ ಇಲ್ಲ ಅಂದರೂ ಚೆನ್ನಾಗಿರುತ್ತೆ. ನೋಡಿ, ನಾನು ಇದು ಈ ಬ್ರ್ಯಾಂಡ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದನ್ನು ಒಂದು ಬೌಲ್ ತೊಗೊಂಡಿದ್ದೀನಿ. ತರಕಾರಿ ಮಾಮೂಲಿ ನಿಮ್ಗೆ ಯಾವ ತರಕಾರಿ ಬೇಕಾದ್ರೂ ಹಾಕೋಬೋದು. ಮೇಯ್ನಾಗಿ ನಾನು ಇಲ್ಲಿ ಹಸಿ ಬಟಾಣಿ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಸಣ್ಣ ಸಣ್ಣಕ್ಕೆ ಹೆಚ್ಚಿರೋವಂಥದ್ದು. ಇಷ್ಟು ತೊಗೊಂಡ್ರೆ ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿ ನೀವು ಈಸಿಯಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಈ ಎಣ್ಣೆಗೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು. ಚಿಟಪಟ ಸಿಡಿದಾಗ್ಲೇ ಚೆನ್ನಾಗಿ ರೆಸಿಪಿ ಆಗುತ್ತೆ. ಈಗ ಒಂದು ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ ಸ್ನೇಹಿತರೆ. ಜೀರಿಗೆ ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಕಡಲೆಬೇಳೆ ಹಾಕೋತಾ ಇದ್ದೀನಿ. ಕಡಲೆಬೇಳೆನೂ ಅಷ್ಟೇ ಸ್ವಲ್ಪ ಕೆಂಪಾಗೋವರೆಗೂ ನಾವು ಹುರ್ಕೊಳ್ಬೇಕು ಅಷ್ಟೇ. ನಾನಿಲ್ಲಿ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಕೂಡ ಹಾಕೋತಾ ಇದ್ದೀನಿ. ಉದ್ದಿನಬೇಳೆನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಅಷ್ಟೊತ್ತಿಗೆ ನಾವಿಲ್ಲಿ ಜಜ್ಜಿರುವಂಥ ಶುಂಠಿ ಹಾಕೋತಾ ಇದ್ದೀನಿ. ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಸಣ್ಣ ಕೆಚ್ಚಿರುವಂಥ ಗೋಡಂಬಿ ಕೂಡ ಹಾಕೋತಾ ಇದ್ದೀನಿ. ಗೋಡಂಬಿ ಆಪ್ಷನಲ್ಲು, ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೂ ಪರವಾಗಿಲ್ಲ. ಮಕ್ಳಿಗೆ ಮಧ್ಯದಲ್ಲಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಅದರಿಂದ ಮಕ್ಕಳು ತಿಂತಾರೆ. ನಾನೀಗ ಹಸಿ ಮೆಣಸಿನ್ಕಾಯಿನ ಒಂದು ಆರರಿಂದ ಏಳು ಸೀಳಿ ಹಾಕೋತಾ ಇದ್ದೀನಿ. ಸೊ ಸಣ್ಣ ಕೂಡ ಹೆಚ್ಚು ಹಾಕೋಬೋದು. ಮಕ್ಕಳಿಗೆ ಖಾರ ಜಾಸ್ತಿ ಆದರೆ ನೀವು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಖಾರ ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಈ ಥರ ಉದ್ದಕ್ಕೆ ಸೀಳಿರೋದ್ರಿಂದ ಎತ್ತಾಕಿ ನೀವು ಮಕ್ಕಳಿಗೆ ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಮೆಣಸಿನ್ಕಾಯಿ ತಿನ್ನೋರ್ಗಂತೂ ಈ ಥರ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಈಗ ಎಲ್ಲನೂ ಒಗ್ಗರಣೆಲಿ ಹಾಕಿ ಹುರ್ಕೊಬಿಡೋಣ ಸ್ನೇಹಿತರೆ. ಚೆನ್ನಾಗಿ ಹುರ್ಕೊಂಡಾದಮೇಲೆ ಧಾರಾಳವಾಗಿ ನಾಟಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜೊತೆಗೆ ಒಂದೇ ಒಂದು ಪಿಂಚಷ್ಟು ಹಿಂಗೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕ್ಕೊಂಡ್ರು ಕೂಡ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಇಂಗು ಕೂಡ ಹಾಕೋತಾ ಇದ್ದೀನಿ. ಈ ಸೇಮ್ಯಾನ ತುಂಬ ವಿಧದಲ್ಲಿ ಮಾಡ್ತಾರೆ. ಚಿತ್ರಾನ್ನ ಕೆಲವೊಂದು ಕಡೆ ಉಪ್ಪಿಟ್ಟು ಮಾಡ್ತಾರೆ, ಕೆಲವೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಚಿತ್ರಾನ್ನ ಥರ ಆದರೆ ಈ ಥರ ಮಾಡಿ ಕಲ್ಸ್ ಬೇಯಿಸಿ ಕಲಿಸ್ಕೋತಾರೆ. ಆದರೆ ನಾನು ಇದನ್ನು ಶಾವಿಗೆ ಬಾತ್ ಥರ ಮಾಡ್ತಾಯಿದ್ದೀನಿ. ಸಾ ಮಾಮೂಲಿ ಇದು ಮಾಡ್ತಾರಲ್ವ ಶಾವಿಗೆ ಬಾತು, ಅದೇ ಥರ ಮಾಡ್ತಾಯಿದ್ದೀನಿ. ತುಂಬ ಸೊಗಸಾಗಿತ್ತು. ಮದುವೆ ಶೈಲಿಲಿ ಮಾಡ್ತಿರೋದ್ರಿಂದ ತುಂಬ ಚೆನ್ನಾಗಿದೆ. ಈಗ ಒಂದು ಎರಡು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿ ಹಾಕೋತಾ ಇದ್ದೀನಿ. ನೋಡಿ, ಎಲ್ಲನೂ ಚೆನ್ನಾಗಿ ಹುರ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದನ್ನು ಹುರ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಹುರ್ಕೊಂಡಾಗಿದೆ. ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ.
ಕೆಲವೊಬ್ಬರು ಶಾವಿಗೆನ ಬೇಯಿಸಿ ಸೋಸಿ ಮ ಇದಕ್ಕೆ ಹಾಕ್ತಾರೆ, ಚಿತ್ರಾನ್ನ ಗೊಜ್ಜು ಥರ ಮಾಡ್ಕೊಂಡು ಹಾಕ್ತಾರೆ. ಇಲ್ಲಾಂದರೆ ಈ ಥರನೇ ಡೈರೆಕ್ಟಾಗಿ ಉಪ್ಪಿಟ್ಟು ಥರ ಮಾಡ್ಕೋತಾರೆ ಅಥವಾ ಬಾತ್ ಥರ ಮಾಡ್ಕೋತಾರೆ. ಈಗ ತರಕಾರಿನ ಆ್ಯಡ್ ಮಾಡ್ಕೋಣ ಸ್ನೇಹಿತರೆ. ತರಕಾರಿಲಿ ನಾನಿಲ್ಲಿ ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಹುಳ್ಳಿಕಾಯಿ ಮತ್ತು ಹಸಿ ಬಟಾಣಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಯಿಸೋ ಅವಶ್ಯಕತೆ ಏನಿಲ್ಲ, ಬೇಕಾದ್ರೆ ನೀವು ಇದಕ್ಕೆ ಆಲೂಗೆಡ್ಡೆ ಕೂಡ ಒಂದು ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಬೇಯಿಸ್ಬಿಟ್ರೆ ನಿಮಗೆ ತರಕಾರಿ ಎಲ್ಲ ಕ್ರಿಸ್ಪಿಯಾಗಿ ನಿಮಗೆ ಸಿಗೋದಿಲ್ಲ, ಒಂಥರ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಅದಕ್ಕೆ ಈ ಥರ ಹುರಿದ್ರೆ ಸಾಕು, ಈಸಿಯಾಗಿ ಬೆಂದೋಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಬರೀ ತರಕಾರಿಗೆ ಮಾತ್ರ ಹಾಕೋತಾ ಇದ್ದೀನಿ, ಯಾಕಂದರೆ ಬೇಗನೂ ಕುಕ್ ಆಗುತ್ತೆ, ಟೈಮ್ ಕೂಡ ಉಳಿಸ್ಬೋದು. ಆದ್ದರಿಂದ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಣ ಸ್ನೇಹಿತರೆ. ನೋಡ್ತಿದ್ದೀನಿ, ನಿಧಾನವಾಗಿ ಮೀಡಿಯಮ್ ಉರಿಲಿ ಹಾಕ್ಕೊಂಡು ನಾವು ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ನಾಲ್ಕರಿಂದ ಐದು ನಿಮಿಷ ಆದ್ರೂ ನೀವು ಚೆನ್ನಾಗಿ ತರಕಾರಿ ಎಲ್ಲ ಹುರ್ಕೋಬೇಕು. ಒಂದು ಪ್ಲೇಟ್ ಮುಚ್ಚಿಟ್ಕೊಬಿಟ್ರೆ ಬೇಗ ಮೀಡಿಯಮ್ ಉರಿಲಿ ಇಕ್ಕಿದ್ರೆ ಸಾಕು, ನಿಮಗೆ ಎಲ್ಲನೂ ಕುಕ್ ಆಗಿರುತ್ತೆ. ಒಂದು ಏಯ್ಟಿ ಪರ್ಸೆಂಟ್ ಕುಕ್ ಆದರೆ ಸಾಕು, ಇನ್ನು ಟ್ವೆಂಟಿ ಪರ್ಸೆಂಟ್ ಹಾಗೆ ಇದ್ದರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ನಿಮಗೆ ಸಿಗುತ್ತೆ. ಹಾಗೆ ಹೇಳ್ದಂಗೆ ನಾನು, ನೀವು ಬೇಯಿಸ್ಕೊಂಡು ಬಿಸಿನೀರಲ್ಲಿ ಹಾಕಿದ್ರೆ ನಿಮಗೆ ಬೇಯಿಸಾಕಿದ್ರೆ ನಿಮಗೆ ತರಕಾರಿ ಎಲ್ಲ ಸ್ವಲ್ಪ ಸ್ಮ್ಯಾಶ್ ಆದಂಗೆ ಆಗ್ಬಿಟ್ಟಿರುತ್ತೆ, ಆದ್ದರಿಂದ ಬಾಯಿಗೆ ಸಿಗಲ್ಲ. ಈ ಥರ ಒಗ್ಗರಣೆ ಆಗಿ ಒಗ್ಗರಣೆ ಮಾಡಿಕೊಂಡ್ರೆ ನಿಮಗೆ ನಿಮಗೆ ಈಸಿಯಾಗಿ ಕ್ರಿಸ್ಪಿಯಾಗಿ ನಿಮಗೆ ಸೇಮ್ಯಾದಲ್ಲಿ ನಿಮಗೆ ಸಿಗುತ್ತೆ ಇದು ಉಪ್ಪಿಟ್ಟಲ್ಲಿ. ಆದ್ದರಿಂದ ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಮೀಡಿಯಮ್ ಉರಿಲಿ ನಾನು ಇದನ್ನು ಕುಕ್ ಮಾಡ್ಕೋತಾ ಇದ್ದೀನಿ. ಮೇಲೊಂದು ಪ್ಲೇಟ್ ಇಟ್ಬಿಟ್ರೆ ಒಂದು ನಾಲ್ಕರಿಂದ ಐದು ನಿಮಿಷದಲ್ಲಿ ನಿಮಗೆ ತರಕಾರಿ ಎಲ್ಲ ಕುಕ್ಕಾಗಿದೆ. ನೋಡ್ತಿದ್ರಲ್ಲ, ಈಗ ಒಂದು ಸಿಕ್ಸ್ಟಿ ಪರ್ಸೆಂಟಷ್ಟು ಕುಕ್ಕಾಗಿದೆ. ಬೇಕಾದರೆ ನೀವು ಒಂದೊಂದೇ ಇಸ್ಕಿ ನೋಡ್ಬೋದು. ಅರ್ಧ ಬೆಂದಿದ್ರೆ ಸಾಕು, ಇನ್ನು ಅರ್ಧ ನಾವು ನೀರು ಆ್ಯಡ್ ಮಾಡಿದಾಗ ಈಸಿಯಾಗಿ ಬೇಯುತ್ತೆ ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ನೀರನ್ನು ಹಾಕೋತಾ ಇದ್ದೀನಿ. ಒಂದು ಬೌಲು ನಾನು ಸೇಮಿಯಾ ತೊಗೊಂಡಿದ್ದೀನಿ ಅಥವಾ ಶಾವಿಗೆ ತೊಗೊಂಡಿದ್ದೀನಿ. ಆ ಶಾವಿಗೆಗೆ ಎರಡು ಲೋಟ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿಕೊಂಡು ಹಾಕ್ಕೊಳ್ಳಿ, ನಿಮಗೆ ಶಾವಿಗೆ ರೋಸ್ಟೆಡ್ಡಾ ಅಥವಾ ಹಾಗೆ ಇದೆಯಾ ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ಮಾಮೂಲಿ ನೀವು ಉಪ್ಪಿಟ್ಟು ಅಥವಾ ಬಾತ್ ಹೇಗೆ ಮಾಡ್ಕೋತೀರೋ ವೆಜಿಟೇಬಲ್ ಬಾತು ಆ ಥರನೇ ಮಾಡ್ಕೊಳ್ಬೋದು. ಈಗ ಎರಡು ಲೋಟದಷ್ಟು ನಾನು ನೀರು ಹಾಕ್ಕೊಂಡಿದ್ದೆ. ಒಂದು ದೊಡ್ಡ ಬೌಲಲ್ಲಿ ನಾನು ಸೇಮಿಯಾ ತೊಗೊಂಡಿದ್ದೀನಿ. ಈಗ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಸಣ್ಣಕ್ಕೆ ತುರಿದಿರೋ ಅಂಥ ಅಥವಾ ಮಿಕ್ಸಿಲಿ ರುಬ್ಬಿದ್ದೀನಿ ನಾನು, ಅದನ್ನು ಕಾಯಿ ತುರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಕಾಯಿ ತುರಿ ಹಾಕಿ ಉಪ್ಪು ಕೂಡ ಹಾಕಿದ್ದೀವಿ. ಈಗೆಲ್ಲನೂ ಒಂದ್ಸಲಿ ಮಿಕ್ಸ್ ಮಾಡಿ ನೀರು ಚೆನ್ನಾಗಿ ಕುದಿ ಬರೋವರೆಗೂ ಬೇಯಿಸ್ಕೊಳ್ಳೋಣ. ಈಗ ತರಕಾರಿ ಇನ್ನೂ ಟ್ವೆಂಟಿ ಪರ್ಸೆಂಟ್ ಬೆಂದು ನಿಮಗೆ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ಈಗ ಒಂದೆರಡು ನಿಮಿಷ ಮುಚ್ಚಕ್ಕಿಟ್ಬಿಡೋಣ ಸ್ನೇಹಿತರೆ. ಮುಚ್ಚಾದ್ಮೇಲೆ ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ಕುದೀತಾ ಇದೆ ನೀರು. ಚೆನ್ನಾಗಿ ಕುದೀತಾ ಇದೆ, ಕುದಿಯೋವರೆಗೇ ನೀವು ಹಾಕಬೇಕು. ನೀವು ತಣ್ಣೀರಿಗೆ ಹಾಕ್ಬಿಟ್ರೆ ಅದು ಚೆನ್ನಾಗಿ ಬೆಂದಿರಲ್ಲ. ಆದ್ದರಿಂದ ಬಿಸಿ ನೀರಿಗೆ ನೀವು ಶಾವಿಗೆನ ಹಾಕೋಬೇಕು ಸ್ನೇಹಿತರೆ. ನೋಡ್ತಿದ್ರೆ ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಹಂತದಲ್ಲಿ ರೋಸ್ಟೆಡ್ ಆಗಿರೋವಂಥ ಶಾವಿಗೆನ ನಾನು ಬಿಡ್ತಾ ಇದ್ದೀನಿ. ಮಾಮೂಲಿ ನಾವು ಉಪ್ಪಿಟ್ಟು ಹೇಗೆ ಮಾಡ್ತೀವೋ ಆ ಥರ ಮಾಡಿದ್ರೆ ಸಾಕು. ನೋಡ್ತಿದ್ರಲ್ಲ, ಇದೇನೋ ಗಂಟಾಗೋ ಅವಶ್ಯಕತೆ ಬರಲ್ಲ, ಯಾಕಂದರೆ ಈಗ ನಾವು ಬಿಸಿ ನೀರಿಗೆ ಹಾಕಿರೋದ್ರಿಂದ ನಿಧಾನವಾಗಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪಿಂದ ಅಲಂಕಾರ ಮಾಡಿದ್ರೆ ನಿಮಗೆ ಈಸಿಯಾಗಿ ರೆಡಿಯಾಗುತ್ತೆ. ನೋಡ್ತಿದ್ರೆ ನಿಧಾನವಾಗಿ ಮುಟ್ಟಿದ್ರೆ ಅದು ಜಾಸ್ತಿ ಪ್ರೆಸ್ ಮಾಡಿದ್ರೆ ಒಡೆದೋಗುತ್ತೆ. ಅದರಿಂದ ಹಸಿ ಆಗಿರೋದ್ರಿಂದ ನಾವು ನೀರಲ್ಲೇ ಕುಕ್ ಆಗುತ್ತೆ. ಸಣ್ಣ ಫ್ಲೇಮ್ ಮಾಡಿಕೊಂಡು ನಿಧಾನವಾಗಿ ನಾವು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬಿಡೋಣ. ನೋಡ್ತಿದ್ರಲ್ಲ, ಸ್ವಲ್ಪ ನೀರು ಜಾಸ್ತಿ ಆದರೂ ಪರವಾಗಿಲ್ಲ, ಏನಾಗಲ್ಲ. ಮೀಡಿಯಮ್ ಆದರೆ ಸ್ವಲ್ಪ ಉದ್ರುದ್ರಾಗಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕೊಳ್ಳಿ. ಬೇಕು ಅಂದರೆ ಅಕಸ್ಮಾತ್ ನೀರು ಸಾಲ್ತಾ ಇಲ್ಲ ನಿಮ್ಗೆ ಈ ಹಂತದಲ್ಲಿ ಅಂದಾಗ ಸ್ವಲ್ಪ ಬಿಸಿನೀರನ್ನ ನೀವು ಮೇಲ್ಗಡೆ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಈ ಹಂತದಲ್ಲಿ ಧಾರಾಳವಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಿಂಡ್ತಾ ಇದ್ದೀನಿ. ನೋಡ್ತಿದ್ರಲ್ಲ, ನಿಂಬೆಹಣ್ಣು ಇದ್ರೇ ಈ ರೆಸಿಪಿಗೆ ಸೂಪರ್ ಟೇಸ್ಟ್ ಬರುತ್ತೆ. ಆದ್ದರಿಂದ ಒಂದು ಅರ್ಧ ಅರ್ಧ ಹೋಳನ್ನ ನಿಂಬೆಹಣ್ಣ ಹಾಕ್ಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಕೇರ್ಫುಲ್ಲಾಗಿ ಮೀಡಿಯಮ್ ಉರಿಲಿ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಒಂದೇ ಒಂದು ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಪುಡಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಬೇಕು ಅಂದರೆ ಆಪ್ಷನಲ್ಲು, ಬೇಡ ಅಂದರೆ ವೈಟಿಗಿದ್ರೂ ಚೆನ್ನಾಗಿರುತ್ತೆ ಈ ರೆಸಿಪಿ. ನೋಡ್ತಿದ್ರಲ್ಲ, ಈಗ ನಿಧಾನವಾಗಿ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ನೀವು ಪ್ರೆಸ್ ಮಾಡಿ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ, ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಶಾವಿಗೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೋಡಿ, ಬೇ ನೀವು ಮಾಡ್ತಾ ಇದ್ದಾಗೆ ಗೊತ್ತಾಗುತ್ತೆ ಎಷ್ಟು ಉದುರುದ್ರಾಗಿದೆ ಅಂತ. ನಿಧಾನವಾಗಿ ಎಲ್ಲನೂ ಮಿಕ್ಸ್ ಮಾಡಾದಮೇಲೆ ಒಂದು ಎರಡು ನಿಮಿಷ ನೀವು ಇದನ್ನು ಮುಚ್ಚಿಟ್ಬಿಟ್ರೆ ಈಸಿಯಾಗಿ ನಿಮಗೆ ಸೇಮಿಯಾ ರೆಡಿ ಆಗುತ್ತೆ. ಎಲ್ಲನೂ ಆಗಿದೆ. ನಿಂಬೆ ಹುಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ಈಸಿಯಾಗಿ, ಕಾಯಿ ತುರಿ ಹಾಕಿರೋದ್ರಿಂದ ತುಂಬ ಸೊಗಸಾಗಿ ಬರುತ್ತೆ. ಬೆಳಗಿನ ನಾಷ್ಟಕ್ಕೆ ಲೈಟಾಗಿ ನೀವು ಡಯಟ್ ಪೇ ಪೇಷಂಟ್ ಕೂಡ ಕೊಡ್ಬೋದು, ಅಥವಾ ಶುಗರ್ ಪೇಷಂಟ್ ಕೂಡ ಕೊಡ್ಬೋದು. ಡಯಟ್ ಮಾಡ್ತಿರೋರಿಗೆ ಈಸಿಯಾಗಿ ಕೊಡ್ಬೋದು. ನಾನು ಕೈಲಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ. ನೀರು ಕರೆಕ್ಟಾಗಿ ಹಾಕ್ಕೊಂಡ್ರೆ ನೋಡ್ತಿದ್ರಲ್ಲ, ತರಕಾರಿ ಎಲ್ಲ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಮತ್ತು ಶಾವಿಗೆ ಕೂಡ ನಿಧಾನವಾಗಿ ಚೆನ್ನಾಗಿ ಕುಕ್ ಆಗಿದೆ. ಈ ರೆಸಿಪಿ ನೋಡಿದ್ದಕ್ಕಾಗಿ thank you.